ಕೇವಲ 75,000 ರೂಪಾಯಿದಾಗ ಒಂದು ಮಸ್ತ್ ಪೈಕಿ ಸೌಂಡ್ ಸಿಸ್ಟಮ್ ಮಾರಾಟ ತಂದೀನಿ ನೋಡ್ರಿ. ನಮಸ್ಕಾರ ಎಲ್ಲರಿಗೂ, Mallu Athani UK YouTube ಹಾಗೂ ಇನ್ಸ್ಟಾಗ್ರಾಮ್ ಪೇಜ್ಗೆ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ 15 ಇಂಚು ಆರು ಸ್ಪೀಕರ್ಗಳು ಮಾರಾಟಕ್ಕೆ ಸ್ನೇಹಿತರೆ. ಒಳ್ಳೆಯ ಗುಡ್ ಕಂಡೀಷನ್ ಸೌಂಡ್ ಸಿಸ್ಟಮ್ ಆದ್ರೆ ಈ ಒಂದು ವಿಡಿಯೋದಲ್ಲಿ ಮಾರಾಟಕ್ಕಿದೆ. ಇವುಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಿಳಿದುಕೊಳ್ಳುವ ಮುಂಚೆ ಇನ್ನು ಯಾರು ನನ್ನ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ಗೆ ಫಾಲೋ ಆಗೋ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಫಾಲೋ ಆಗೋ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಹತ್ತಿರ ಮತ್ತು ನಿಮ್ಮ ಸ್ನೇಹಿತರ ಹತ್ತಿರ ಯಾವುದಾದರೂ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಗಳು ಮಾರಾಟಕ್ಕಿದ್ರೆ ಸ್ಕ್ರೀನ್ ಮೇಲೆ ಕಾಣುವ ನನ್ನ ನಂಬರ್ಗೆ ಫೋಟೋ ಮತ್ತು ಡೀಟೇಲ್ಸ್ ಅನ್ನು ಕಳಿಸಿ. ನಾನು ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಅಪ್ಲೋಡ್ ಮಾಡಿ ಕೊಡ್ತೇನೆ ಸ್ನೇಹಿತರೆ. ಇನ್ನು ಈ ಸೌಂಡ್ ಸಿಸ್ಟಮ್ ಸಂಪೂರ್ಣವಾದ ಮಾಹಿತಿ ನೋಡೋದಾದ್ರೆ, ಇದು ಕೇವಲ ಒಂದು ತಿಂಗಳ ಹಳೆಯ ಸೌಂಡ್ ಸಿಸ್ಟಮ್ ಆಗಿದೆ ಸ್ನೇಹಿತರೆ. ಇವುಗಳು ಒಳ್ಳೆಯ ಗುಡ್ ಕಂಡೀಷನ್ ಇದೆ. ಸೌಂಡ್ ಸಿಸ್ಟಮ್ ಮೂರು ಆಂಪ್ಲಿಫೈಯರ್ ಅನ್ನು ಹೊಂದಿದೆ. ಕೇವಲ ಒಂದು ತಿಂಗಳ ಹಳೆಯ ಸೌಂಡ್ ಸಿಸ್ಟಮ್ ಆದ್ರೆ ಈ ಒಂದು ವಿಡಿಯೋದಲ್ಲಿ ಮಾರಾಟಕ್ಕಿದೆ ಸ್ನೇಹಿತರೆ. 400 ವ್ಯಾಟದು ನಾಲ್ಕು ಸ್ಪೀಕರ್ಗಳು ಹಾಗೂ 600 ವ್ಯಾಟದು ಎರಡು ಸ್ಪೀಕರ್ಗಳು ಮಾರಾಟಕ್ಕಿವೆ ಸ್ನೇಹಿತರೆ. ಮೂರು ಆಂಪ್ಲಿಫೈಯರ್ ಅನ್ನು ಹೊಂದಿದೆ. ಇನ್ನು ಇವುಗಳ ಲೊಕೇಶನ್ ನೋಡಿದ್ರೆ ಗೋಕಾಕ್. ಗೋಕಾಕ್ ಲೊಕೇಶನ್ಗಾದ್ರೆ ಈ ಸೌಂಡ್ ಸಿಸ್ಟಮ್ ನೋಡೋದಕ್ಕೆ ಸಿಗುತ್ತದೆ ಸ್ನೇಹಿತರೆ. ಇನ್ನು ಇವುಗಳ ಇವಾಗಿನ ಮಾರಾಟದ ಬೆಲೆ ನೋಡಿದ್ರೆ ಕೇವಲ 75,000. ಕೇವಲ 75,000 ಅಂತ ಓನರ್ ಹೇಳ್ತಾ ಇದ್ರೆ, ನನ್ನ ವಿಡಿಯೋ ಮೂಲಕ ಹೋದ್ರೆ ಇನ್ನೂ ಕಡಿಮೆ ಮಾಡಿ ಕೊಡ್ತಾರೆ ಸ್ನೇಹಿತರೆ. ದಯವಿಟ್ಟು ಯಾರು ವಿನಾಕಾರಣವಾಗಿ ಓನರ್ಗೆ ಕಾಲ್ ಮಾಡೋಕ್ಕೆ ಹೋಗಬೇಡಿ. ಇಂಟ್ರೆಸ್ಟ್ ಇದ್ರೆ ಮಾತ್ರ ಓನರ್ಗೆ ಕಾಲ್ ಮಾಡಿ ಸ್ನೇಹಿತರೆ.